ನಮಸ್ಕಾರ ಎಲ್ರಿಗೂ. ಈಗ ನೀವು ನೋಡ್ತಾ ಇರುವಂತಹ ಒಂದು ವಿಡಿಯೋ ಏನಿದೆ, ರಾಯರಿಗೆ ಸರಿಯಾಗಿ ಗಂಧ ಹಚ್ಚುವಂತಹ ಕ್ರಮ. ಮೊದಲು ರಾಯರ ಕಣ್ಣುಗಳ ಅಕ್ಕಪಕ್ಕ ಗಂಧ ಹಚ್ಚಬೇಕು. ಯಾಕೆ ಅಂತಂದರೆ ರಾಯರು ಎರಡು ಕಣ್ಣುಗಳನ್ನು, ಒಂದು ವಿಷ್ಣು ಒಂದು ಅಮ್ಮನವರು, ಅಂದರೆ ತಾಯಿ ಮಹಾಲಕ್ಷ್ಮಿ ಅಂತೇಳಿ ಪರಿಗಣಿಸೋದ್ರಿಂದ ಆ ಎರಡೂ ಕಣ್ಣುಗಳಿಗೂ ಮೊದಲು ಗಂಧವನ್ನು ಹಚ್ಚಿ ಆ ನಂತರ ಹಣೆಯ ಮಧ್ಯಭಾಗದಲ್ಲಿ ಗಂಧವನ್ನು ಧಾರಣೆ ಮಾಡ್ತಾರೆ. ಆಮೇಲೆ ಎರಡು ಬಾಹುಗಳಿಗೂ ಸಹ ನಾವು ರಾಯರಿಗೆ ಹಚ್ಚಬೇಕು. ಅದಾದಮೇಲೆ ಎದೆಯ ಮಧ್ಯಭಾಗದಲ್ಲಿ ಸ್ವಲ್ಪ ಗಂಧವನ್ನು ಹಚ್ಚಿದ್ರೆ ಒಟ್ಟಾಗಿ ಆರು ಬೊಟ್ಟುಗಳನ್ನು ನಾವು ರಾಯರಿಗೆ ಸಮರ್ಪಣೆ ಮಾಡಿದಾಗುತ್ತೆ. ಈ ಆರನ್ನು ದ್ವಿಗುಣಗೊಳಿಸ್ಕೊಂಡು ನಾವು, ಅಂದರೆ ಒಂದಕ್ಕೆ ಎರಡು ಅಂತ ಹೇಳಿ ಅರ್ಥ ಅಂತ ಅಂದ್ಕೊಂಡು ದ್ವಾದಶ ನಾಮ ಧಾರಣೆ ಮಾಡ್ತಾರೆ ರಾಯರು ಅಂತನ್ನೋದು ಅದನ್ನೇ. ಇದು ರಾಯರಿಗೆ ಗಂಧ ಹಚ್ಚುವಂತಹ ಸರಿಯಾದಂತಹ ಕ್ರಮ. ದಯವಿಟ್ಟು ರಾಯರಿಗೆ ಅಂಗಡಿನಲ್ಲಿ ಸಿಗುವಂತಹ ಪುಡಿಗಳಿರುತ್ತಲ್ವ ಗಂಧ, ಅದನ್ನು ಕಲಸಿ ಹಚ್ಚಲಿಕ್ಕೆ ಹೋಗಬೇಡಿ. ಅದು ಸುಮ್ಮನೆ ಒಂದು ವಿಭೂತಿ ಪುಡಿಗೆ ಬಣ್ಣ ಹಾಕಿರ್ತಾರೆ, ಅದು ಶುದ್ಧವಾದಂತಹ ಗಂಧ ಅಲ್ಲ. ಶ್ರೀಗಂಧದ ಕೊರಡೆ ಏನಿರುತ್ತೆ ಅದನ್ನು ತೇಯೋ ಕಲ್ಲಿನಲ್ಲಿ ತೇದು ಅದನ್ನು ರಾಯರಿಗೆ ಸಮರ್ಪಣೆ ಮಾಡುವಂಥದ್ದು ಅತ್ಯಂತ ಶ್ರೇಷ್ಠ. ಇನ್ಯಾವುದೇ ಕಾರಣಕ್ಕೂ ರಾಯರಿಗೆ ಅರಿಶಿಣ ಕುಂಕುಮವನ್ನು ಬಳಸೋದಕ್ಕೆ ಹೋಗಬಾರ್ದು, ಮತ್ತು ವಿಭೂತಿನೂ ಸಹ ರಾಯರಿಗೆ ಹಚ್ಚಬಾರ್ದು. ಈ ರೀತಿ ಗಂಧವನ್ನು ಸರಿಯಾಗಿ ಹಚ್ಚಿ, ನಾನೀಗ ತೋರಿಸಿದ್ನಲ್ಲ ಹಾಗೆ. ಈಗ ಮುಂದೆ ನಾನು ಮಾತಾಡುವಂತಹ ವಿಷಯ, ರಾಯರಲ್ಲಿ ಸರಿಯಾದಂತಹ ರೀತಿಯಲ್ಲಿ ನಾವು ಹೂ ಪ್ರಸಾದವನ್ನು ಯಾವ ರೀತಿ ಕೇಳಬೇಕು. ನೀವು ರಾಯರ ಪೂಜೆ ಮಾಡುವಂಥವರೇ ಆಗಿದ್ದರೆ ಯಾವುದಾದ್ರೂ ಕಾರ್ಯದಲ್ಲಿ ನಿಮಗೆ ರಾಯರ ಆಶೀರ್ವಾದ ಅಥವಾ ಅಭಿಪ್ರಾಯ ಅಥವಾ ಆ ಕಾರ್ಯ ಆಗುತ್ತೋ ಇಲ್ವೋ, ಅಥವಾ ಇದಕ್ಕೆ ನಾವು ಕೈ ಇಟ್ಟರೆ ನಮಗೆ ಒಳಿತಾಗುತ್ತೋ ಕೆಡುತ್ತ ಕೆಡುಕಾಗುತ್ತೋ ಅದನ್ನು ತಿಳಿದುಕೋಬೇಕು. ರಾಯರ ಇಚ್ಛೆ ಈ ವಿಚಾರದಲ್ಲಿ ಏನಿದೆ ಅನ್ನೋದನ್ನು ಅರ್ಥಕೋಬೇಕು ಅನ್ನುವಂತಹ ಕಾರಣಕ್ಕೆ ಹೂ ಪ್ರಸಾದ ಬೇಕು ಅನ್ನೋದೇ ಆದರೆ ನಾನು ನಿಮ್ಗೆ ಹೇಳೋದು ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈಗ ಯಾವುದೋ ಒಂದು ಒಳ್ಳೆ ಕಾರ್ಯ ಮಾಡಲಿಕ್ಕೆ ಹೋಗ್ತಾ ಇದ್ದೀವಿ, ಆ ಕಾರ್ಯಕ್ಕೆ ಆಶೀರ್ವಾದ ಬೇಕಾಗುತ್ತೆ. ಇಲ್ಲ ಈಗೇನೋ ಒಂದು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕೋ, ಇಲ್ಲ ಒಂದು ಅಂಗಡಿ ಓಪನ್ ಮಾಡ್ತೀರೋ, ಇಲ್ಲ ಒಂದು ಕೆಲ್ಸಕ್ಕೆ ಹೋಗಬೇಕೋ, ನಾವು ಇದಕ್ಕೆ ಕೈ ಇಟ್ಟರೆ ನಾವು ಮುಂದೆ ಚೆನ್ನಾಗಿರ್ತೀವೋ ಇಲ್ವೋ ಅನ್ನೋಂಥದ್ದಕ್ಕೆ ಈ ರೀತಿ ಎಲ್ಲ ನಾವು ಯಾವುದಾದ್ರೂ ವಿಷಯಕ್ಕೆ ಪ್ರಸಾದ ಕೇಳಬೇಕು ಅಂತ ಅಂದಾಗ ಆದಷ್ಟು ನಾವು ಯಾವ ವಾರ ಕೇಳಬೇಕು ಅಂತಂದರೆ ರಾಯರನ್ನ ಗುರುವಾರವೇ ರಾಯರ ಹತ್ರ ಪ್ರಸಾದವನ್ನು ಕೇಳ್ಕೋಬೇಕು, ಬೇರೆ ದಿನ ಬೇಡ. ಗುರುವಾರ ಅಂತಂದ್ರೇ ರಾಯರ ವಾರ. ಅವತ್ತಿನ ದಿನ ರಾಯರಿಗೆ ನಾವು ವಿಶೇಷವಾಗಿ ಪೂಜೆ ಪುನಸ್ಕಾರಗಳನ್ನ ಮಾಡಿರ್ತೀವಿ. ಇದೆಲ್ಲ ಆದಮೇಲೆ ರಾಯರಿಗೆ ತುಪ್ಪದ ದೀಪವನ್ನು ಅವರ ಎದುರುಗಡೆ ಹಚ್ಚಿ, ಯಾವ ಕಾರಣಕ್ಕೂ ಹೂ ಪ್ರಸಾದ ಕೇಳಬೇಕು ಅನ್ನೋ ಅಂತ ಅಂದ್ಕೊಂಡಿರೋರು ರಾಯರಿಗೆ ಕುಂಕುಮ ಇಡೋದಕ್ಕೆ ಹೋಗಬೇಡಿ. ನೀವು ಯಾವಾಗ ಅರಿಶಿನ ಕುಂಕುಮ ರಾಯರ ಫೋಟೋಗೆ ಇಡ್ತೀರಾ, ಆಗ ರಾಯರ ಸಾನ್ನಿಧ್ಯ ಆ ಫೋಟೋನಲ್ಲಿ ಹೆಚ್ಚಾಗಿ ಬರೋದಿಲ್ಲ. ಅಂದರೆ ಈಗ ನಾವು ಒಂದು ಫೋಟೋ ಇಟ್ಟು ಗಂಧ ಇಟ್ಟು ಹೂಗಳನ್ನೆಲ್ಲ ಹಾಕಿ ನಾವು ಒಂದು ಅಲಂಕಾರ ಮಾಡ್ತೀವಿ, ರಾಯರನ್ನ ಆವಾಹನೆ ಮಾಡ್ತೀವಿ ಅಂದರೆ ರಾಯರ ಅಂಶ ಅದರಲ್ಲಿ ಬರುತ್ತೆ, ಅಥವಾ ಸಾಕ್ಷಾತ್ ರಾಯರೇ ಬರ್ತಾರೆ ಅಂತ ಅಂದ್ಕೊಳ್ಳಿ. ಆದರೆ ನೀವು ಯಾವಾಗ ಕುಂಕುಮ ಇಡ್ತೀರಾ, ಗೆಜ್ಜೆ ವಸ್ತ್ರ ಹಾಕ್ತೀರಾ, ಹಾಗೆ ಮಾಡಿದಾಗ ಅದರಲ್ಲಿ ರಾಯರ ಸಾನ್ನಿಧ್ಯ ಉಂಟಾಗೋದಿಲ್ಲ, ಹೂ ಪ್ರಸಾದನೂ ಸರಿಯಾಗಿ ನಮಗೆ ಆಗೋದಿಲ್ಲ. ಯಾವ ಕಾರಣಕ್ಕೂ ಕುಂಕುಮ ಹಚ್ಚೋದಕ್ಕೆ ಹೋಗಬೇಡಿ. ಇದಾದಮೇಲೆ ಏನು ಮಾಡಬೇಕು ನಾವು ಅಂತಂದರೆ, ಕೈಯಲ್ಲಿ ಕೆಂಪು ಅಕ್ಷತೆ, ರಾಯರಿಗೆ ಅಂತ ಹೇಳಿ ನಾವು ಕೆಂಪು ಅಕ್ಷತೆ ಮಾಡಿಟ್ಕೊಂಡಿರ್ತೀವಲ್ವ, ಆ ಕೆಂಪು ಅಕ್ಷತೆ ಮತ್ತು ಹೂಗಳನ್ನು ಹಿಡ್ಕೋಬೇಕು. ನಿಮ್ಮ ಪ್ರಶ್ನೆ ಏನಿದೆಯೋ ಅದನ್ನು ರಾಯರ ಮುಂದೆ ಹೇಳ್ಕೋಬೇಕು. ನೀವೇನು ಕೇಳಬೇಕು ಅಂತ ಅಂದ್ಕೊಂಡಿರ್ತೀರಲ್ವ, ಅದನ್ನು ರಾಯರ ಹತ್ರ ಕೇಳ್ಕೊಳೋವರೆಗೂ ಹೂ ಮತ್ತು ಅಕ್ಷತೆ ನಿಮ್ಮ ಕೈಯಲ್ಲೇ ಇರಬೇಕು. ಅದಾದ ನಂತರ ಆ ಹೂ ಮತ್ತು ಅಕ್ಷತೆಯನ್ನು ರಾಯರ ಫೋಟೋಗೆ ಬಲಭಾಗಕ್ಕೆ ಬರೋ ರೀತಿ ಆ ಹೂವನ್ನು ಏರಿಸಿ. ನಿಮ್ಮ ಬಲಭಾಗಕ್ಕಲ್ಲ, ನೀವು ರಾಯರಿಗೆ ಬಲಗೈ ಯಾವ ಕಡೆ ಇರುತ್ತೆ, ರಾಯರ ಬಲಭಾಗ ಯಾವುದಿರುತ್ತಲ್ವ ಆ ಭಾಗಕ್ಕೆ ನೀವು ಕೈಯಲ್ಲಿ ಇಟ್ಕೊಂಡಿರ್ತೀರಲ್ವ ಹೂ ಮತ್ತು ಅಕ್ಷತೆ, ಅದನ್ನು ನೀವು ಇಟ್ಬಿಡಿ. ನಮ್ಮ ಕಾರ್ಯ ಆಗೋದೇ ಆದರೆ ನಾವು ಇಟ್ಟಂಥ ಹೂವು ಪ್ರಸಾದವಾಗಿ ಬೀಳಲಿ ಅಂತ ಹೇಳಿ ರಾಯರನ್ನ ಕೇಳ್ಕೊಳ್ಳಿ. ಎಷ್ಟು ನಿಮಿಷಗಳ ಒಳಗಾಗಿ, ಆದಷ್ಟು ಎರಡರಿಂದ ಮೂರು ನಿಮಿಷಗಳ ಒಳಗಾಗಿ ಆ ಹೂ ಬಿದ್ದೋಗುತ್ತೆ. ಈ ಹೂ ಬೀಳೋ ಮಧ್ಯದಲ್ಲಿ ರಾಯರಿಗೆ ತುಪ್ಪದ ಬತ್ತಿಯಿಂದ ಆರತಿಯನ್ನು ಮಾಡಿ. ಎರಡರಿಂದ ಮೂರು ನಿಮಿಷಗಳ ಒಳಗಾಗಿ ಬಿದ್ದರೆ ನೀವು ಅಂದುಕೊಂಡಂತಹ ಕಾರ್ಯ ಯಾವುದೇ ಅಡೆತಡೆ ಇಲ್ಲದೆ ಆಗುತ್ತೆ, ಎಲ್ಲ ಒಳ್ಳೆಯದೇ ಆಗುತ್ತೆ ಅಂತ ಅರ್ಥ. ಟೈಮ್ ನೋಡ್ಕೊತಾ ಇರಬೇಕು. ಈ ಟೈಮನ್ನು ನೋಡಿಕೊಂಡು ರಾಯರು ಹೂ ಕೊಡುವಂತಹ ಮಧ್ಯದಲ್ಲಿ ನೀವೇನು ಮಾಡಬೇಕು ಅಂತಂದರೆ, ಓಂ ಶ್ರೀ ರಾಘವೇಂದ್ರಾಯ ನಮಃ ಎನ್ನುವಂತಹ ಮಂತ್ರವನ್ನು ಹೇಳ್ಕೊತಾ ಇರಬೇಕು. ಮೂರರಿಂದ ಐದು ನಿಮಿಷ ಒಳಗಾಗಿ ಬಿದ್ದರೆ, ಎರಡರಿಂದ ಮೂರು ನಿಮಿಷಗಳ ಒಳಗಾಗಿ ಬಿದ್ದರೆ ಅತ್ಯಂತ ಶ್ರೇಷ್ಠ. ನೀವು ಅಂದ್ಕೊಂಡಿರೋದೆಲ್ಲ ಯಾವುದೇ ಅಡೆತಡೆ ಇಲ್ದಲೇ ಆಗೋಗುತ್ತೆ ಅಂತ. ಅದೇ ತ್ರೀ ಟು ಫೈವ್ ಮಿನಿಟ್ಸ್, ಮೂರರಿಂದ ಐದು ನಿಮಿಷಗಳೊಳಗೆ ಬಿದ್ದರೆ ಸ್ವಲ್ಪ ಅಡೆತಡೆ ಆಗುತ್ತೆ, ನೀವು ಅಂದ್ಕೊಂಡಿರುವಂತಹ ಕೆಲಸ ಸ್ವಲ್ಪ ಅಡೆತಡೆ ಆಗುತ್ತೆ ಅಂತ ಅರ್ಥ. ಐ ಐದು ನಿಮಿಷಗಳು ಕಳೆದ್ರೂ ಸಹ ಹೂ ಪ್ರಸಾದ ಆಗಿಲ್ಲ ಅಂತಂದರೆ, ಅಥವಾ ಈ ಮಧ್ಯದಲ್ಲಿ ನೀವು ಇಟ್ಟಿಲ್ದಿದ್ರೂ ಸಹ ರಾಯರಿಂದ ಎಡಭಾಗದಲ್ಲಿ ಹೂವು ಅಥವಾ ಹಿಂದಕ್ಕೆ ಹೂ ಬಿದ್ದೋದ್ರೆ ಈ ಕಾರ್ಯ ಆಗೋದಿಲ್ಲ ಅಂತ ಅರ್ಥ. ನೀವು ಹಾಕಿಲ್ದಿದ್ರೂ ರಾಯರ ಎಡಭಾಗದಿಂದ ಹೂ ಬಿದ್ದರೆ ಮುಂದಕ್ಕೆ ಅಥವಾ ಹಿಂದಕ್ಕೆ, ರಾಯರ ಫೋಟೋ ಹಿಂದಕ್ಕೆ ಹೂ ಬಿದ್ರೂ ನೀವು ಅಂದ್ಕೊಂಡಿರುವಂತಹ ಕಾರ್ಯ ಆಗಲ್ಲ, ಅದರಿಂದ ನಿಮ್ಗೆ ಒಳಿತಾಗಲ್ಲ, ಯಾವ ಕಾರಣಕ್ಕೂ ಕೈ ಇಡೋದಕ್ಕೆ ಹೋಗಬೇಡಿ ಅಂತ. ಅದನ್ನು ಮೀರಿ ಈಗ ಪಾಪ ನಿಮ್ಮ ಮನಸ್ಸಿನಲ್ಲಿ ಏನು ಇಚ್ಛೆ ಇರುತ್ತೋ ಅದಾಗಲೇಬೇಕು ಅನ್ನುವಂತಹ ವಾಂಚಲ್ಯ ಇರುತ್ತೋ ಅದರ ಪ್ರಾಮುಖ್ಯತೆ ನಿಮಗಷ್ಟೇ ಗೊತ್ತಿರುತ್ತೆ. ಹಾಗಾಗಿ ಈ ಕಾರ್ಯ ನಮಗೆ ರಾಯರು ನಡೆಸ್ಕೊಡ್ಲೇಬೇಕು ಅನ್ನುವಂತಹ ಇಚ್ಛೆ ಇದ್ದರೆ ಹೂ ಪ್ರಸಾದ ಕೇಳಿದಾದ್ಮೇಲೆ ರಾಯರ ಇಪ್ಪತ್ತೊಂದು ದಿನ ಅಥವಾ ನಲವತ್ತೆಂಟು ದಿನದ ರಾಯರ ವ್ರತವನ್ನು ಹಿಡೀರಿ. ನಿಷ್ಠೆಯಿಂದ ವ್ರತ ಮಾಡಿ. ನಿಷ್ಠೆಯಿಂದ ರಾಯರ ವ್ರತ ಅಂತಂದರೆ ಅದರ ನಿಯಮಗಳನ್ನ ಏನಿರುತ್ತೋ ಪಾಲನೆ ಮಾಡಿ. ಆದಷ್ಟು ಎಂಟರಿಂದ ಎಂಟೂವರೆ ಒಳಗಡೆ ದೀಪ ಹಚ್ಚಿಬಿಡ್ಬೇಕು. ತಿಂದು ಉಂಡು ನಿಯಮಗಳನ್ನ ಮೀರಿ ನೀವು ವ್ರತ ಮಾಡಿದ್ರೂ ಪ್ರಯೋಜನ ಇಲ್ಲ. ಈ ವ್ರತ ಮಾಡಾದ ಮೇಲೆ ಇದೇ ವಿಷಯವಾಗಿ ನಾನು ಯಾವ ರೀತಿ ಹೇಳ್ಕೊಟ್ನೋ ಆ ರೀತಿಯಾಗಿ ರಾಯರನ್ನ ಹೂಪ್ರಸಾದ ಕೇಳಿ.
ಅವ್ರನ್ನ ಇವ್ರನ್ನ ನಮಗೋಸ್ಕರ ಹೂ ಪ್ರಸಾದ ಕೇಳಿ ಅಂತ ಕೇಳ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ. ನೀವೇ ಕಲ್ತ್ಕೊಳ್ಳಿ. ಈಗ ಈಗ ಇದನ್ನು ನಿಮ್ಮ ಮನೆಯಲ್ಲಿ ಏನೇ ಸಮಸ್ಯೆ ನಿಮಗೆ ಉಂಟಾದಾಗಲೂ ನೀವೇ ಈ ರೀತಿಯಾಗಿ ಪ್ರಸಾದವನ್ನು ಕೇಳ್ಕೊಬೋದು. ಈ ರೀತಿಯಾಗಿ ಮಾಡಿ ನೋಡಿ. ಇಲ್ಲ ನಿಮಗೀಗ ಅನುಮಾನ ಇದೆ ಅಲ್ಲ, ನಾವು ಮಾಡ್ತಾ ಇರುವಂತಹ ಪೂಜೆ ಪುನಸ್ಕಾರ ಸರಿಯಾಗಿದೆಯಾ ಇಲ್ವಾ ಅಂತಲೇ ಈ ಮೆಥಡನ್ನು ನೀವು ಫಾಲೋ ಮಾಡಿಕೊಂಡು ರಾಯರನ್ನ ಹೂ ಪ್ರಸಾದ ಕೇಳಿ ನೋಡಿ, ನಿಮಗೆ ಇದರ ಸತ್ಯಾಸತ್ಯತೆ ಅರಿವಾಗುತ್ತೆ. ಈ ರೀತಿ ಕೇಳಿನೂ ನಾವು ಪ್ರಸಾದ ನಮಗೆ ಮನೆಯಲ್ಲಿ ಆಗ್ತಾ ಇಲ್ಲ ಅಂತಂದರೆ ರಾಯರ ಪೂಜೆನಲ್ಲಿ ಸಣ್ಣ ಪುಟ್ಟ ತಪ್ಪುಗಳನ್ನ ಮಾಡ್ತಾ ಇರ್ತೀರ. ರಾಯರ ಪೂಜೆನಲ್ಲಿ ನಾವು ಮಾಡುವಂತಹ ತಪ್ಪುಗಳ್ದೇನೆ ಸುಮಾರು ಒಂದೆರಡು ವಿಡಿಯೋಸನ್ನು ಹಾಕಿದ್ದೀನಿ, ಆ ವಿಡಿಯೋಸ್ ಚೆಕ್ ಮಾಡಿ. ನಿಮಗೆ ಟೈಮ್ ಇದ್ದಾಗ ದಯವಿಟ್ಟು ನಾನು ಹಿಂದಿ ಹಿಂದಿನ ವಿಡಿಯೋಸನ್ನು ಚೆಕ್ ಮಾಡಿ. ಕಂಟೆಂಟ್ ಇಲ್ದಲೆ ನಾವು ಯಾವ ವಿಡಿಯೋನು ನಾನು ಪೋಸ್ಟ್ ಮಾಡಿಲ್ಲ. ರಾಯರಿಗೆ ಸಂಬಂಧಪಟ್ಟಂತೆ ಈ ಕಂಟೆಂಟ್ ಇರುವಂತಹ ವಿಷಯಗಳಿರುತ್ತೆ, ನಿಮಗೆ ಹೆಲ್ಪ್ ಆಗ್ಬೋದು. ಫ್ರೀ ಆಗಿದ್ದಾಗ ಚೆಕ್ ಮಾಡ್ಕೊಳ್ಳಿ. ಆದಷ್ಟು ವಿಡಿಯೋಸನ್ನು ಶೇರ್ ಮಾಡಿ. ನಮಸ್ಕಾರ ಎಲ್ರಿಗೂ.